ಹೌದಪ್ಪ. ಅಯ್ಯೋ. ವಾವ್ ಚಂದಮ್ಮ. ಯಾರ್ದು ಮಗು? ನಿನ್ನ ಮಗು ಹೆಸ್ರೇನು? ಏನ್ ಕೊಟ್ಟಿಲ್ಲಪ್ಪ? ಓ ಕಬಾಬು ಚಿಚ್ಚಿ ಕೊಟ್ಟಿಲ್ಲಪ್ಪ ನಿಂಗೆ. ಅಯ್ಯೋ ಮುನ್ಸ್ಕೋತಲ್ಲಪ್ಪ ಮಗ, ಹೆಂಗಪ್ಪ ಮುನ್ಸ್. ಅಮ್ಮ, ಅದು ಗೋಲ್ಡ್ ಬಳೆ ಮಗಳೇ. ಕೊಟ್ಟಿದ್ದು 1 ಲಕ್ಷ, ಇವಾಗ 1,000 ಫುಲ್ ಎತ್ಕೊಂಡು. ನನಗೆ ಕಾಲುಂಗ್ರ ಎಲ್ಲ ತಗೋಬೇಕಲ್ಲ ಅದಕ್ಕೆ. ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ?
ಹಲೋ, ಎಲ್ಲಿ ಹೋಗ್ತಾ ಇರೋದು
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel.
ಜಾತ್ರೆಗೆ?
ಜಾತ್ರೆಗ ನಾವು ಒಯ್ತಾರ ಜಾತ್ರೆಗೆಲ್ಲ ಬಿದ್ದಿದ್ರೆ ಈಗ. ಹಾಂ ಜಂಪ್ ಮಾಡ್ತಾಳೆ ನೋಡಿ ಈಗ, ಜಂಪು.
ವಿನ್ ಆಗ್ಬಿಟ್ಲಂತೆ.
ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಸಂಜೆ ಅಮ್ಮ ಇದ್ದಕ್ಕಿದ್ದಂಗೆ ಫೋನ್ ಮಾಡಿಬಿಟ್ಟು ಸ್ವಲ್ಪ ಅರ್ಜೆಂಟ್ ಇದೆ ಊರಿಗೆ ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಊರಿಗೆ ಹೊರಟಿದ್ದೀವಿ. ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಏನಪ್ಪ? ಇನ್ನೊಂದ್ಸತಿ ಹೇಳು. ಹಂಗಲ್ಲ, ಕರೆಕ್ಟಾಗಿ ಹೇಳು, ಅಮ್ಮನ್ ನೋಡ್ಕೊಂಡು ಹೇಳು. ಪೆಟ್ರೋಲ್.
ಇನ್ನು ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಹೊರಟ್ವಿ. ಹಾಗೆಯೇ ಪಿಂಕುಗಂತೂ ಜಾತ್ರೆ ಅಂದರೆ ತುಂಬಾ ಇಷ್ಟ. ರಾಮನಗರದಲ್ಲಿ ಜಾತ್ರೆ ನಡೀತಾ ಇದೆ. ಇನ್ನು ಅಂಗಡಿಗಳೆಲ್ಲ ಇನ್ನೂ ಇಡ್ತಾ ಇದ್ದಾರೆ, ಇನ್ನೂ ಫುಲ್ಫಿಲ್ ಆಗಿಲ್ಲ, ಇನ್ನೂ ಒಂದು 50% ಆಗಿರ್ಬೋದು. ಇನ್ನಂತೂ ಇದಂತೂ ಜಾತ್ರೆ ಎಲ್ಲ ಫುಲ್ಲು ರೆಡಿ ಆಗಿಬಿಟ್ರಂತೂ ಸೂಪರಾಗಿ ಕಾಣ್ತಾ ಇರುತ್ತೆ ನೋಡೋಕ್ಕೆ. ನಮ್ಮ ಪಿಂಕು ಅಂತೂ ಯಾವಾಗಲೂ ಆ ಜಾತ್ರೆ ಮುಗಿಯೋವರೆಗೂ ಬೇಕಾದರೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಲೇ ಇರ್ತಾಳೆ. ಅವಳಿಗೆ ಅಷ್ಟು ಇಷ್ಟ. ನೋಡಿಕೊಂಡು ಹಾಗೆ ಬಂದ್ವಿ. ಅವಳಂತೂ ಫುಲ್ಲು ಖುಷಿ ಆಗ್ಬಿಟ್ಟಿದ್ದಾಳೆ. ನಾವು ಊರಿಗೆ ಹೋಗ್ಬೇಕಾದ್ರೆ ಹಿಂಗೆ ಬಂದ್ವಿ.
ನೀನೇನು ಆಟ ಆಡ್ತೀಯಪ್ಪ ಜಾತ್ರೆಯಲ್ಲಿ?
ಜೋನಿ ಜೋನಿ.
ಆಮೇಲೆ?
ಆಮೇಲೆ
<laughs> ಹಾಂ, ನೋಡಪ್ಪ.
ಅದು
ವಾವ್. ಹೇಳು, ಅಲ್ಲೇನೇನು ಇಟ್ಟಿದ್ರು ಹೇಳು ಜಾತ್ರೆಯಲ್ಲೆಲ್ಲ. ಯಾಕೆ ಹೇಳಲ್ಲ?
ನಾನು
ಹ್ಞೂ ಹ್ಞೂ
ಇನ್ನು ಹಾಗೆ ಜಾತ್ರೆನ ನೋಡಿಕೊಂಡು ಹಾಗೆ ಬರ್ತಾ ಸಾಯಿಬಾಬಾ ಟೆಂಪಲ್ ರೋಡಲ್ಲೇ ಬಂದ್ವಿ.
ನಡೀರಿ ಮುಂದೆ.
ಆ ಬಾಬಾಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಯಿದ್ರು. ನಾಳೆ ಗುರುಪೂರ್ಣಿಮೆ ಇರೋದ್ರಿಂದ ತುಂಬ ಚೆನ್ನಾಗಿ ಹೂವು ಡೆಕೋರೇಷನ್ ಎಲ್ಲ ಮಾಡಿದರು. ನಾವು ಹಾಗೇ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಾನು ನಾಳೆ ಮನೇಲಿ ಮಾಡೋಣ, ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಗಿಲ್ಲ, ಯಾಕಂದರೆ ಅಮ್ಮನ ಮನೆಗೆ ಹೋಗ್ಬೇಕಾಗಿತ್ತಲ್ಲ, ಸೊ ಅದಕ್ಕೆ ಆಗಲಿಲ್ಲ. ನಾಳೆ ಬಂದು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಮಗೆ ಟೈಮ್ ಬಂದಿದ್ದೇ ಲೇಟಾಗೋಯಿತು. ಅದಕ್ಕೆ ಏನೋ ದೇವರು ನಾಳೆ ಬರೋಕ್ಕಾಗಲ್ಲ, ನೀನು ಇವತ್ತೇ ನೋಡ್ಕೊಂಡು ಹೋಗು, ದರ್ಶನ ಮಾಡ್ಕೊಂಡು ಹೋಗು ಅಂತ ಏನೋ ನಮಗೆ ಆ ರೋಡಲ್ಲಿ ಬರೋ ಥರ ಮಾಡಿದ್ರೇನೋ ನಾವು ಹಂಗೆ ಬಂದು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹೋಗೋ ಥರ ಆಯಿತು. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ದೇವ್ರನ್ನ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಹೂವಿಂದ ಡೆಕೋರೇಷನ್ ಮಾಡಿದರು. ಇನ್ನೂ ಒಂದು 50% ಮಾಡಿದ್ರು ಅನಿಸುತ್ತೆ. ಇನ್ನೂ ಡೆಕೋರೇಷನ್ ಮಾಡ್ತಾನೆ ಇದ್ರು ನೋಡಿ, ಅಲ್ಲಿ ಕುತ್ಕೊಂಡು ಇನ್ನೂ ಡೆಕೋರೇಷನ್ ಮಾಡ್ತಿದ್ದಾರೆ. ಇನ್ನೂ ತುಂಬ ನಾಳೆ ನೋಡಿದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಅಷ್ಟು ಚೆನ್ನಾಗಿ ಡೆಕೋರೇಷನ್. ಹೂವು ಅಂತೂ ನೋಡೋಕ್ಕೆ ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ದಾರೆ. ನಮ್ಮ ಪಿಂಕುಗಂತೂ ಸಾಯಿಬಾಬಾ ಅಂದರೆ ತುಂಬಾ ಇಷ್ಟ. ಅವಳಂತೂ ಯಾವಾಗೂ ಮನೇಲೂ ಅಷ್ಟೇ ಓಂ ಸಾಯಿಬಾಬಾ ಓಂ ಸಾಯಿಬಾಬಾ ಅಂತ ಪ್ರತಿ ದಿವಸನೂ ಹಂಗೆ ಹೇಳ್ತಾ ಇರ್ತಾಳೆ. ಅವಳಿಗಂತೂ ತುಂಬ ಇಷ್ಟ. ದೇವಸ್ಥಾನ ನೋಡಿದ ತಕ್ಷಣ ಅವಳೇ ಸಾಯಿಬಾಬಾ ಅಂತ ಹೇಳ್ಬಿಡ್ತಾಳೆ. ನಾವು ಇನ್ನು ನೋಡಿಕೊಂಡು ಹಾಗೆ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ಕೊಟ್ಟರು.
ಬಿಸಿ ಬಿಸಿ ಉಪ್ಪಿಟ್ಟು ಕೊಟ್ಟಿದ್ರು. ಪಿಂಕು ಪ್ರಸಾದ ಏನೂ ತಿನ್ನಲಿಲ್ಲ, ಅಂದರೆ ಬಿಸಿ ಇತ್ತು ಅಂತ ತಿನ್ನಲಿಲ್ಲ ಅವಳು.
ಏನಪ್ಪಾ ಇಲ್ಲೆಲ್ಲ ಹೋಗೋಣ ಇರು, ಅಲ್ಲಿ ಆಚೆ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಮಾಡೋಣ.
ಬಿಸ್ಕೆಟ್ ಕೊಟ್ಟಿದ್ರು, ಬಿಸ್ಕೆಟ್ ತಿಂದಳು. ಅಲ್ಲಿಂದ ಹೆಂಗೂ ನಾವು ಮಧ್ಯಾಹ್ನ ಊಟನೂ ತಿಂದಿರಲಿಲ್ಲ, ಅದನ್ನು ಪ್ರಸಾದ ತಿಂದ್ವಿ.
ಏನಾ?
ತಿಂದಮೇಲೆ ಇನ್ನೂ ಹೊಟ್ಟೆ ಹಸಿವು ಜಾಸ್ತಿ ಆಗೋಯಿತು. ಅಲ್ಲಿಂದ ಮುಗಿಸ್ಕೊಂಡು ಹಾಗೆ ಹೋಗಿ ಪಾನಿಪುರಿ ಅಂಗಡಿ ಹತ್ರ ನಿಲ್ಲಿಸ್ಕೊಂಡು ಚನ್ನಪಟ್ಟಣದಲ್ಲಿ ನಿಲ್ಲಿಸಿದ್ವಿ. ಚನ್ನಪಟ್ಟಣದಲ್ಲಿ ಹಾಗೇನೆ ಪಾನಿಪುರಿ ತೊಗೊಂಡು ಪಿಂಕು ಬರೀ ಖಾಲಿ ಪುರಿ ತಿಂತಾಯಿದ್ಲು. ನಾನು ಪಾನಿಪುರಿ ತೊಗೊಂಡೆ, ನಮ್ಮ ಮನೆಯವರು ಬೇಲ್ಪುರಿ ತೊಗೊಂಡ್ರು. ಬೇಲ್ಪುರಿ ತೊಗೊಂಡು ಹಾಗೆ ತಿಂತಾ ಇದ್ದೀವಿ. ಇವಾಗ ತಿನ್ಕೊಂಡು ಹೊರಡಬೇಕು.
ಬೇಡ. ಹಲೋ
<laughs>
ಬಾಯ್ ಬಾಯ್ ಹೇಳ್ಬಿಟ್ಲ.
ಊರಿಗೆ ರೀಚ್ ಆದ್ವಿ. ರೀಚ್ ಆದಮೇಲೆ ಅಮ್ಮ ಸ್ವಲ್ಪ ಹೊರಗಡೆ ಹೋಗಿದ್ರು, ಮನೆಗೆ ಹೋಗಿದ್ರು. ಆಮೇಲೆ ನಾವು ಹೊರಗಡೆ ಹೋಗಬೇಕಾಗಿತ್ತು. ಅಮ್ಮ ಅಲ್ಲಿಗೆ ಬರ್ತೀನಿ, ನೀವು ಹೋಗಿರಿ, ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಬಂದ್ವಿ. ನಾವು ಒಡವೆ ಅಂಗಡಿಗೆ ಹೋಗ್ಬೇಕಾಗಿತ್ತು, ಬಂದ್ವಿ. ಪಾಪುಗೆ ಬಳೆ ತಗೋಬೇಕಾಗಿತ್ತು. ಪಾಪುಗೆ ಇರೋ ಬಳೆ ಅದು ಟೈಟ್ ಆಗ್ತಾಯಿತ್ತು, ಅದಕ್ಕೆ ತಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಅವಳ ಕೈಗೆ ಎಷ್ಟು ಸೈಜ್ ಇದೆ ಅಷ್ಟು ಚಿಕ್ಕ ಸೈಜ್ ಸಿಗ್ತಾಯಿದೆ, ಇಲ್ಲಾಂತಂದರೆ ದೊಡ್ಡದು ಸಿಗ್ತಾಯಿದೆ.
ಇದಕ್ಕಿಂತ ಒಂಚೂರು ದೊಡ್ಡದು ಕೊಡು ಸಾಕು.
ಅವಳು ಕರೆಕ್ಟಾಗಿ ಸೈಜೇ ಸಿಕ್ಕಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಕಾಲುಂಗುರ ತಗೋಬೇಕಾಗಿತ್ತು, ಕಾಲುಂಗುರ ತೊಗೊಂಡೆ. ಅಷ್ಟೊತ್ತಿಗೆ ಅಮ್ಮನೂ ಬಂದರು. ಪಾಪು ಬಂದು ಬೆಳ್ಳಿ ಬಳೆ ಕೇಳ್ತಾಳೆ, ಅವಳು ಚಿನ್ನದ ಬಳೆ ಎಲ್ಲ ಅವರು ಲೈಟಿಂಗ್ಸ್ಗೆ ಕಲರ್ ಕಲರಾಗಿ ಹೊಳಿತಾ ಇದೆಯಲ್ಲ, ಅದಕ್ಕೆ ಚಿನ್ನದ ಬಳೆ ಕೊಡಿಸು ಅಂತ ಅಲ್ಲಿ ಅದನ್ನು ತೋರಿಸ್ತಾ ಇದ್ದಾಳೆ, ಅದನ್ನು ಕೊಡಿಸು ಅಂತ.
ಪಿಂಕು, ನಿಂಗೆ ಏನ್ ಬೇಕು ಪಿಂಕು? ಆ ಈಗ್ಲೇ ಬಳೆ ಕೇಳ್ತಾಳೆ ನೋಡು.
ಆಮೇಲೆ ಅವಳಿಗೆ ಸಮಾಧಾನ ಮಾಡಿ ಸರಿ ಅಂತ ಇನ್ನೊಂದು ನಮ್ಮದು 8 ವರ್ಷದಿಂದ ಒಂದು ಕನಸಿತ್ತು ನಮ್ಮ ಮನೆಯವ್ರದ್ದು, ಅದನ್ನು ಫುಲ್ಫಿಲ್ ಮಾಡೋಣ ಅಂತ ಹೇಳಿ ಅವರು ಅಲ್ಲಿ ಮಾತಾಡ್ತಾ ಇದ್ದಾರೆ.
ಅದು
ಮಾತಾಡಿ ಚೀಟಿ ಎಲ್ಲ ಬರೆಸ್ಕೊತಾ ಇದ್ದಾರೆ. ಇನ್ನೂ ಒಂದು ವೀಕ್ ಬಿಟ್ಟು ಬರಬೇಕು. ಏನು ತಗೊಂಡೆ ಅಂತ ಇನ್ನೂ ಒಂದು ವೀಕ್ ಆದಮೇಲೆ ನಾನು ತೋರಿಸ್ತೀನಿ. ಅವರು ರೇಟೆಲ್ಲ ಮಾತಾಡಿ ಅದು ಎಷ್ಟು ಏನು ಅಂತ ಎಲ್ಲ ಕೇಳಿ ಬರೆಸ್ತಾ ಇದ್ದಾರೆ. ಆದರೂ ಕಷ್ಟಪಟ್ಟು ದುಡಿದು ಏನೋ ಒಂದು ತಗೋತಾ ಇದ್ದೀವಿ ಅಂತ ಅಂದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ.
ಅಲ್ಲಿ ಕೊಟ್ಟಿದ್ದು 1 ಲಕ್ಷ, ಇವಾಗ 1,000 ಫುಲ್ ಎತ್ಕೊಂಡು ನಾನು ಈ ಕಾಲುಂಗುರ ಎಲ್ಲ ತಗೋಬೇಕಲ್ಲ ಅದಕ್ಕೆ.
ಆದರೂ ಈಗಿನ ಒಡವೆ ರೇಟಂತೂ ಯಪ್ಪಾ, ಎಷ್ಟು ರೇಟ್ ಆಗಿಬಿಟ್ಟೈತೆ ಒಡವೆ ರೇಟು. ಅದನ್ನು ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದು ಪಿಂಕು ಆಟ ಆಡ್ತಿದ್ದಾಳೆ.
ಕುಣಿ ದೊಡ್ಡ
ಅಮ್ಮ ಹೊಸ ಸೋಫಾ ತಗೊಬಂದಿದ್ರು, ಅದು ಅವಳಿಗೆ ತುಂಬ ಇಷ್ಟ.
ಈಗ ಪಿಂಕು ಪಿಂಕು ಬಳೆದು ಸ್ಟೋರಿ ಹೇಳಪ್ಪ.
ಅವಳಿಗೋಸ್ಕರನೇ ನನ್ನ ತಂಗಿ ಸೋಫಾ ತರಿಸಿದ್ದಾಳೆ. ಯಾಕಂದರೆ ಅವಳು ಬೇರೆಯವ್ರ ಮನೆಗೆಲ್ಲ ಹೋದಾಗ ಸೋಫಾ ಮೇಲೆ ಹತ್ತು ಹತ್ತು ಕುಣಿತಾನೇ ಇದ್ಲು.
ಬಳೆ ಹೆಂಗೆ, ಬಳೆ ಹೆಂಗ್ ಕೇಳ್ದೆ ಹೇಳು.
ಅದಕ್ಕೋಸ್ಕರ ಅವಳಿಗೋಸ್ಕರನೇ ಸೋಫಾ ತೊಗೊಂಡು ಬಂದಿದ್ದಾರೆ. ಈಗ ಒಂದು 4 ಡೇಸ್ ಆಯ್ತು ಅಷ್ಟೇ ಸೋಫಾ ತೊಗೊಬಂದು.
ಕುತ್ಕೋ ಬಾಬಾ, ಅವಳು ತೂಗ್ತಾಳಂತೆ.
ಇನ್ನು ಈ ತೊಟ್ಲು ಕೂಡ ಅವಳಿಗೋಸ್ಕರನೇ ತಂದಿರೋದು. ಮತ್ತು ಅವಳಿಗೆ ತುಂಬಾ ಇಷ್ಟ.
ಕೇಳು.
ಇವಾಗ ಅವ್ರ ಪಪ್ಪ ಇದೇ ಫಸ್ಟ್ ಅದ್ರ ಮೇಲೆ ಕುತ್ಕೊಂಡಿರೋದು. ಅವ್ರು ಬಂದೇ ಇರಲಿಲ್ಲ ಪಾಪ ಒಂದೂವರೆ ತಿಂಗಳಿಂದ ಇಲ್ಲಿಗೆ. ಜೂನ್ 1 ಬಂದಿದ್ದು, ಇವಾಗಲೇ ಬಂದಿರೋದು ನೋಡಿ. ಇವಾಗ ಅವ್ರ ಪಪ್ಪನ ತೂಗ್ತಾ ಇದ್ದಾಳೆ, ಅವಳಿಗೆ ಎಷ್ಟು ಖುಷಿ ಆಗ್ತೈತೆ ನೋಡಿ.
ಬಾಬಾ ಅಂದ್ರೆ ನೀನ್ ಹಿಡ್ಕೇಳ್ಕೋ. ನಿಮ್ಮ ಅಪ್ಪನೇ ತೂಗ ಮಟ್ಟಿಗೆ ಬೆಳೆದ್ಬಿಟ್ಟಿದ್ಯಲ್ವಾ ನಿನ್ನ. ಅಯ್ಯೋ ರೀ, ಅವಳು ಅಪ್ಪೋ ಬನ್ನಿ, ಮರ್ಯಾದೆನೂ ಕೊಡ್ತಾಳೆ, ರೇಗಕ್ಕೂ ರೇಗ್ತಾಳೆ. ಹ್ಞೂ ತೂಗು. ಛೀ, ಹ್ಯಾಪಿ ಆತಾ? ಹಿಂದಕ್ಕೆ ಕರೆಕ್ಟಾಗಿ ಕುತ್ಕೊ, ಮುಂದಕ್ಕೆ ಬರಬೇಡ. ಅಯ್ಯ ಗುಂಡ ಮುಂದಕ್ಕೆ ಬರ್ತಾವಳೆ. ಹ್ಞೂ ಚಿಚ್ಚಿ ಮಾಡ್ತವ್ರೆ. ಓಹೋ ರಾಣಿ, ಆ ಕಡೆಗೆ ಇದು ಮಾಡಬೇಡ, ಈ ಕಡೆಗೆ ಬರೋ ಥರನೇ ಮಾಡ್ಕೊ. ಓಹೋ ರಾಣಿ ಮಹಾರಾಣಿ, ರಾಣಿ ಮಹಾರಾಣಿ ಯಾರು? ಮುಂದಕ್ಕೆ ಬರಬಾರ್ದು ಪಾಪು. ನಿಂದಾಯ್ತಾ ಊಟ? ಅಯ್ಯೋ ಯಾಕಪ್ಪ ಹೌದಪ್ಪ. ಅಯ್ಯೋ ಅಮ್ಮೋ, ಚಿಚ್ಚಿ ಕೊಟ್ಟಿಲ್ವಂತಲ್ಲ ಮಗಿಗೆ, ಅದ್ಯಾಕೆ? ವಾವ್ ಚಂದ ಮಾಮ ಮನೆ ಹತ್ರ ಬಂದ್ಬಿಟ್ಟೈತಾ ನಮ್ಮೂರಿಂದ? ನಿಂಗೆ ಚಿಚ್ಚು ಕೊಟ್ಟಿಲ್ಲ ಮಗ್ನೆ. ಇನ್ನೇನು ಕೊಡ್ತು ಅವ್ವ?
ಯಾಕಮ್ಮ ಬರೀ ಊಟ ಕೊಟ್ಟಂತೆ ಚಿಚ್ಚಿ ಕೊಟ್ಟಿಲ್ವಂತ ಅವಳಿಗೆ?
ಸರಿ ಬಾ, ಕೇಳೋಣ ಬಾ ಅವನ್ನ.
ನಡಿ ಕೇಳೋಣ ನಡಿ. ಹ್ಞೂ ನಡಿ ಮಗನೇ, ಕೇಳೋಣ ನಡಿ. ಯಾಕೆ ಕೊಟ್ಟಿಲ್ಲ ನಡಿ ಕೇಳೋಣ, ನಡಿ ಕೇಳೋಣ, ಯಾಕೆ ಕೊಟ್ಟಿಲ್ಲ ಕೇಳು ಕೇಳು. ಎಲ್ಲಪ್ಪ ನಡಿಯಪ್ಪ, ಏನಕ್ಕಮ್ಮ ಚಿಚ್ಚಿ ಕೊಟ್ಟಿಲ್ವಂತೆ? ಎಲ್ಲಪ್ಪ ಏನು ಕೊಟ್ಟಿಲ್ಲಪ್ಪ? ಓ ಕಬಾಬು ಚಿಚ್ಚಿ ಕೊಟ್ಟಿಲ್ಲಪ್ಪ ನಿಂಗೆ. ಅಯ್ಯೋ ಮುನ್ಸ್ಕೋತಲ್ಲಪ್ಪ ಮಗ, ಹೆಂಗಪ್ಪ ಮುನ್ಸ್ಕೊಳ್ಳ?
ತಟ್ಟೆನ ಎತ್ಕೊ ನಡಿ.
ನಿಂಗೆ ತಗೊಬರ್ಲಾ? ಹ್ಞೂ ಸರಿ, ಬನ್ನಿ ತಿನ್ನೋಣ.
ಪಾಪುಗೆ ಊಟ ಅಮ್ಮನೇ ತಿನ್ನಿಸಿದ್ರು. ಕಬಾಬ್ ಲಾಸ್ಟಲ್ಲಿ ಹಾಕೋಣ ಅಂತ ಹಾಕ್ತಿದ್ರು, ಅವಳು ಹಾಕೊಟ್ಟಿರ್ಲಿಲ್ಲ. ಅದಕ್ಕೆ ಹಂಗೆ ಚಾಡಿ ಹೇಳ್ಬಿಟ್ಟು ಕರ್ಕೊಂಡೋದ್ಲು. ಇನ್ನು ಅಮ್ಮ ಮುದ್ದೆ ಮತ್ತು ಚಿಕನ್ ಬಸ್ಸಾರು ಮಾಡಿದರು. ನನ್ನ ಫೇವ್ರೇಟ್ ಅದು, ಅದಕ್ಕೆ ಅಮ್ಮ ಮಾಡಿದರು. ಕಬಾಬು ಮಾಡಿದರು. ಇನ್ನು ಊಟ ಮಾಡ್ತಾ ಇದ್ದೀವಿ. ಪಾಪದ ಊಟ ಆಗಿತ್ತು, ಅದಕ್ಕೆ ಅವಳು ಕಬಾಬ್ ತಿಂತಿದ್ಲು. ಅವಳಿಗೆ ಕಬಾಬಿಗೆ ಇವಾಗಲೇ ಅವಳಿಗೆ ಈರುಳ್ಳಿನೂ ಇರಬೇಕು ಕಬಾಬ್ ಜೊತೆಗೆ, ಹಂಗಿದ್ರೆ ಚೆನ್ನಾಗಿ ತಿಂತಾಳೆ. ಊಟ ಎಲ್ಲ ಆಯ್ತು. ಇವಾಗ ಅಮ್ಮನ ಜೊತೆ ಸ್ವಲ್ಪ ಆಟ ಆಡ್ತಿದ್ದಾಳೆ. ನಾನು ಚಿಕ್ಕ ಪಾಪು ನನ್ನ ಎತ್ಕೋ ಅಂತ ಹಂಗೆ ಆಟ ಆಡ್ತಿದ್ದಾಳೆ.
ಎತ್ಕೋ.
ನಾವು ಊರಿಗೆ ಅರ್ಜೆಂಟಾಗಿ ಯಾಕಪ್ಪ ಬಂದಿದ್ದು ಅಂದರೆ ನಮಗೆ ಕೋರ್ಟ್ ಇತ್ತು, ಅದಕ್ಕೋಸ್ಕರ ಬಂದ್ವಿ. ಇನ್ನು ಇವಾಗ ಕೋರ್ಟಲ್ಲಿ 10:30ಗೆ ಕೋರ್ಟ್ ಇತ್ತು.
ಏ ನನ್ನ ಅವಳು
ನಾವು ಕೋರ್ಟ್ ಮುಗಿಸ್ಕೊಂಡು ಮತ್ತೆ 2:30ಗೆ ಬರೋಕ್ಕೆ ಹೇಳಿದ್ರು. ಸೊ ಅದಕ್ಕೆ ಹಾಗೆ ಮನೆಗೆ ಹೋಗೋಕೆ ತುಂಬ ದೂರ ಅಂತ ಹೇಳಿ ದೊಡ್ಡಮ್ಮ ಮನೆಗೆ ಹೋದ್ವಿ. ಅಲ್ಲಿ ದೊಡ್ಡಮ್ಮ ಇದ್ದರು, ಅದಕ್ಕೆ ಅಲ್ಲೇ ಇದ್ವಿ. ಇದ್ದು ಮತ್ತೆ 2:30ಗೆ ಹೋಗೋಣ ಅಂತ ಹೇಳಿ ಅಲ್ಲೇ ಇದ್ವಿ.
ಅವಮ್ಮಂಗೆ ಕೇಳಿಸ್ಬಾರ್ದು ಸೌಂಡ್ ಕಮ್ಮಿ ಮಾಡ್ಕೊಳ್ಳು.
ಇನ್ನು ಪಿಂಕು ನನ್ನ ತಂಗಿ ಫೋನ್ ಮಾಡಿದ್ದಾಳೆ, ಅದಕ್ಕೆ ಬೇಗ ಬಾ ನೀನು ಊರಿಗೆ ಬಾ ಅಂದ್ಕೊಂಡು ಮಾತಾಡ್ತಾ ಇದ್ದಾಳೆ. ಯಾರಿಗೂ ಫೋನೇ ಕೊಡ್ತಾ ಇಲ್ಲ ಅವಳ ಹತ್ರ, ಅವಳೇ ಮಾತಾಡ್ತಾ ಇದ್ದಾಳೆ.
ಅಮ್ಮ ಕೇಳು, ಅಮ್ಮ ಕೇಳು.
ಏ ಕೊಡೆ ನಂಗೆ. ಹಲೋ, ನಂಗ್ ಕೊಡೆ ಫೋನ್, ನಾನು ಮಾತಾಡ್ತೀನಿ. ಏ ಕೊಡು, ನಾನು ಮಾತಾಡ್ತೀನಿ.
ಸರ್, ಏನಾಗ್ಬೇಕಾಗಿತ್ತು ಸರ್? ನಮ್ಮ ಆಶ್ರಮದಲ್ಲಿ ನಡೀತಿರೋ ಗುರುದೇವರ ಸಂಘದಿಂದ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಅದು ಅಮೃತ ಮೇಲೆ ಹೋಗೋದೇ ನಮ್ಮ ಅಮೃತ ಹಸ್ತ ಭಗವಂತಂದು, ನಂದಲ್ಲ.
ಅದು ನಂಗೆ ಕೊಡು, ತಕೊಡೆ.
ಅದು ಸರಿ, ಕಾರ್ಯಕ್ರಮ ಯಾವತ್ತಿಗೆ ಮಾಡಿದೆ?
ಏನ್ರಲ್ಲಿ ಅದಲ್ಲೇ ಕೊಡ್ತಿ?
ನಾಳೆ ಬೆಳಗ್ಗೆ. ನಾಳೆ ಬೆಳಗ್ಗೆ ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಅಟೆಂಡ್ ಮಾಡಲೇಬೇಕು. ಒಂದು ಕೆಲಸ ಮಾಡೋಣ, ಹೇಳಿ.
ಬಯ್ಯಿ ಪಿಂಕು, ಅವಂಗ್ ಬಯ್ಯಿ.
ನೀವು ತಗೊಂಡೋಗುತ್ತೆ, ನಾನು ಬರುವಾಗ
ಈಗ ಅನು ಮಾತಾಡ, ಅನುಗ್ ಹೇಳು ಈಗ.
ಆಗ್ಬೋದು. Okay sir.
ಏನು ಏನಾಗುತ್ತೆ? ಎಲ್ಲಿಗೆ?
ಓ ಭಗವಂತ,
ಸರಿಯಾಗಿ ಹಾಕವಾ?
ಎತ್ಕೊ ಬಾ.
ಕೋರ್ಟೆಲ್ಲ ಮುಗಿಸ್ಕೊಂಡು ಬರೋವಷ್ಟರಲ್ಲಿ 4:45ರಿಂದ 5 ಗಂಟೆ ಆಗೋಯ್ತು. ಇವಾಗ ಹೊರಡಬೇಕು, ಯಾಕಂದರೆ ನನ್ನ ತಂಗಿ ನಮ್ಮ ಮನೆಗೆ ಬರ್ತಾಳೆ ಇವಾಗ. ಅದಕ್ಕೋಸ್ಕರ ಬೆಳಿಗ್ಗೆ ಬೆಳಿಗ್ಗೆನೇ ಬಂದ್ಬಿಡ್ತಾಳೆ ಅವಳು 6 ಗಂಟೆಗೆಲ್ಲ. ಅದಕ್ಕೆ ಇವಾಗಲೇ ನಾವು ಹೋಗಬೇಕು. ಇದೂ ವಾಟರ್ ಪ್ಯೂರಿಫೈನು ಕೂಡ ಇವಾಗ ಹೊಸ್ದಾಗಿ ಹಾಕ್ಸಿದ್ದು, ಇವಾಗ 2 ಡೇಸ್ ಆಯ್ತು ಅಷ್ಟೇ. ಇನ್ನು ಇವಾಗ ಮನೆ ಬಾಗಿಲೆಲ್ಲ ಹಾಕ್ಕೊಂಡು ಇವಾಗ ಹೊರಡಬೇಕು.
ಅಲ್ಲೇನಂತವ್ರಪ್ಪ ವಯ್ಯ?
ಕೋಳಿ ಬತ್ತೆ, ಕೋಳಿ ಬತ್ತೆ ಅಂತೇನೆ. ಕೋಳಿ ಬತ್ತೆ, ಕೋಳಿ ಬತ್ತೆ.
ಇದು ಯಾರಿದು ಇಲ್ಲಿ ಮನ್ಗಿರೋದು?
ಇದು ಟವಲ್ ಬೇಡವಾ?
ಎತ್ಕೋ.
ಎಲ್ಲೋ ತುರುಕ್ನಿ.
ಆಹಾ, ಹಂಗೆ ಎತ್ಕಿಡ್ಕೊಳ್ಳೋಣ ಬಾ. ಯಾರ್ದು ಮಗು? ನಿನ್ನ ಮಗು ಹೆಸ್ರೇನವಳ್ದು ಗೊತ್ತಿಲ್ವಾ? ಪಾಪು ಅಂತನಾ? ಅವಳು ಬೇಡವಾ ಊರಿಗೆ? ಹೇಳ್ಬಿಡು ಮತ್ತೆ ಊರಿಗೆ ಹೋಗ್ತಿದೀವಂತ.
ಗುಡ್ಡಿ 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 ಮಾದ ಗುಡ್ಡಿ ಗುಡ್ಡಿ ಅಮ್ಮ.
ಮಲ್ಗೋಳೆ. ಊರಿಗೆ ಹೋಗೋಣ ಈಗ. ಬನ್ನಿ. ಅವಣ್ಣ ಯಾಕಮ್ಮ?
ಕೋತಿಗಳು ಕಿತ್ತಿಟ್ಬಿಡ್ತವೆ.
ಅಯ್ಯಯ್ಯೋ, ಅಲ್ಲೊಂದು ಬಿದ್ದೋಯ್ತು ನೋಡು. ಏನಪ್ಪ ಮೋಡ? ಏನು ಮೋಡ ಇಲ್ಲ ಹೇಳು, ಮಳೆ ಏನು ಬರಲ್ಲ ಬಾ. ಏನು ಪಿಕ್ಕು, ಏನಂತವ್ರೆ ಅಂಕಲು?
ಕೊಳ್ಳೇಗಾಲ ಬೆಟ್ಟ ಅವ್ರೆ 514.
ಏನಂತವ್ರೆ? ಏನಂತವ್ರೆ?
ಮಾಸ್ತರ್ ಬೆಟ್ಟ 514.
ಕೊಳ್ಳೇಗಾಲ ಬೆಟ್ಟ.
ಕಡೆಗೂ ನಾವು ಮನೆಗೆ ಬಂದ್ವಿ. ಆದರೆ ಮನೆಗೆ ಬರೋಷ್ಟರಲ್ಲಿ 9:45ರಿಂದ 10 ಗಂಟೆ ಆಗೇ ಹೋಗಿತ್ತು. ನನ್ನ ಗುರುಪೂರ್ಣಿಮೆ ದಿವಸ ಪೂಜೆನೂ ಮಾಡೋಕ್ಕಾಗಿಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಅದಕ್ಕೇ ಮೋಸ್ಟ್ಲಿ ದೇವ್ರನ್ನ ನಿನ್ನೆನೇ ನೋಡ್ಕೊಂಡು ಬಂದ್ವಿ ಅನಿಸುತ್ತೆ. ದೇವ್ರದ್ದು ಅಲಂಕಾರ ಮತ್ತು ದೇವ್ರನ್ನೆಲ್ಲ ನಿನ್ನೆ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ಬಸ್ಸು ಮಳವಳ್ಳಿಲಿ ಬಸ್ಸು ಕಾದು ಕಾದು 2:30ರಿಂದ 3 ಗಂಟೆ ಕಾದಿದ್ದೀವಿ. ಬರೀ ಬೆಂಗಳೂರ್ದು ನಾನ್ ಸ್ಟಾಪ್ ಬಸ್ಸೇ ಬರ್ತೈತೆ ಹೊರತು ಬಸ್ ನಾರ್ಮಲ್. ಆಮೇಲೆ ತುಂಬ ರಶ್ ಇತ್ತು, ಬಸ್ಸೇ ಬರಲಿಲ್ಲ. ಆಮೇಲೆ ಲಾಸ್ಟಿಗೆ ಬಂತು, ಹತ್ಕೊಂಡು ಬರೋಷ್ಟರಲ್ಲಿ ಅಷ್ಟೊತ್ತಾಗೋಯ್ತು. ಇವತ್ತಿನ ವ್ಲಾಗು ಇದಾಗಿತ್ತು. ಪ್ಲೀಸ್ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.
ಬಾಯ್ ಬಾಯ್ ಹೇಳು.